ಹಂಗ ಬಂದು ನೋಡ್ತಿ ಇಲ್ಲಿ ಅದ ಕುಂತ ನೀವ. ಏ ಅಂಬ್ರ್ಯಾ
ಬಾ ಬಾ. ಹ್ಞೂ ಹ್ಞೂ ಒಳ್ಳೆ ತಲೆ ಆಡ್ತಾನೆ ನೀವು.
ಇಲ್ಲಿ ಅದಕ್ಕೆ ನಿಂದ್ರಲೇ ಸ್ವಲ್ಪ, ಯಾಕೆ ಇಲ್ಲಿ ಅದ ಕುಂತೀಯ? ಹಾ ಏನ ಸೈಲೆಂಟ್ ಬಂದಿಲ್ಲ ಯಾಕೆ? ಏನಾಗೈತಿ ಮನೆ? ಏನ್ರ ಪ್ರಾಬ್ಲಮ್ ಏನ? ಯಾಕಲೇ ಅಂಬ್ರ್ಯಾ?
ಮನೆ ಬೈಕ್ ಕೊಟ್ಟವ್ರು ಮರ.
ಏನು ಬೈಕಾ? ಏ ಉಚ್ಕೊಂಡಿ ತೊಗೊಳಕ್ ಕುಂತ ನಾ ಇಟ್ಟಿದ್ದಾಗ ನಾ ಕುಂತೀನಿ ನಾನು ಹಂಗ ಬೈಕ್ ತಗೋತೀನಿ ಬೈಕ್ ತಗೋತೀನಿ ಅಂತೇಳಿ ತೊಗೊಂಡು ಮಕ ಅಲ್ಲೇ ನಿಂದ.
ಏ ತಗೊಂತೀನಿ ಬೈಕ್ ಚಟ್ನ ಆಗಿ ಆರತ್ತೆ.
ಏನಿದೆ ಬಾಯ ಮಾಡ್ಕೊಂಡು ತಿನ್ನುವಲೇ. ತಂದೆ ತಾಯಿ ನೋಡು ಸ್ವಲ್ಪ ಅಂತ ತಂದೆ ತಾಯಿಗೆ ವಜ್ಜಾಗಿ ಬೋಸಡಿಕೆ ನೋಡಿಲ್ಲ ಎಷ್ಟು ದುಡ್ಡು ದುಡ್ಡು ಸಾಯ್ತಾರ ಅನ್ನೋದು ಬೇಕಾ ಬೇಡ ಅದಕ್ಕ.
ಹ್ಞೂ ಬೈಕ್ ತರವ ತರವ ನಾನು ತರವ ನಾನು
ಏನ್ ತರವಲೇ ಹುಚ್ಚಿಗೆ ತರು ಮಕ ಅಲ್ಲಿ ತರು ಮಕನ ಅರ್ಬಾಟ್ ಇಲ್ಲ ನೋಡಿಲ್ಲ ಮಕ ಹೋಗೋ ಮಾರ ಅಂತ. ಹಂಗಲ್ಲೇ ಬೈಕು ಎದಕ್ಕೆ ತೋತಿಲ್ಲ ಸುಮ್ಮನೆ
ಇವರೇ ಮರಿಬೇಕು.
ಮರಿ ಮರಿ ಮಕ ಅಲ್ಲೇ ಸ್ವಲ್ಪ ತಂದೆ ತಾಯಿ ನೋಡು. ಹಂಗ ತೊಗೊಂಡ್ರಲ್ಲ ತಗೋತಾರ ಅಂತ ಎಲ್ಲರೂ ತೊಗೊಂಡಲ್ಲ. ಲೇ ನೀ ತಗೋ ಬ್ಯಾಡ, ನೀ ದುಡ್ಡು ಕಟ್ ನೀ ತೊಗೊಂಡು ತಂದೆ ತಾಯಿಗೆ ವಜ್ ಮಾ ವಜ್ ಮಾಡಕ್ ಹೋಗ್ಬೇಡ ನೀನು. ಹೇಳ್ತೀನಿ ನೋಡು ಬೋಸಡಿಕೆ.
ನಾಳೆ ಕೊಡ್ತೀನಿ ನಾ ದುಡಿದು. ಈಗ ರೊಕ್ಕ ಕೊಡವಲ್ರು
ಏನು ಏನು ಇದ್ದ ಇದ್ದಪ್ಪ ನಡೀತೈತಿ ನೀವು ಇದ್ದಾವ ನಡಿ ತಗೋ ಹೋಗುವ ತಗೋ ಬೈಕ್ ಅಂತೆ ಆಯ್ತು ಬಾ. ಯಾವ ಅಂತ ಯಾವ ತಗೋತಿ?
ಆರಕ್ಕೆ.
ಹ್ಞೂ ಆತು. ನಾ ನಮ್ಮ ದೋಸ್ತ ಒಬ್ಬ ಹೇಳ್ತೀನಿ ತೊಗೊಂಕಾಟ ತೊಗೊಂಬ, ನಾಳೆ ಬಂದು ಭೇಟಿ ಆಗ.
ಹ್ಞೂ ಈಗ ಈ ಫೋನ್ ಹಚ್ಚಿ ಸದ್ಯ ಹೋಗ, ಮತ್ತೆ ನಾಳೆ ನಮ್ಗೆ ಕರ್ಕೊಂಡು ಹೋಗಲ್ಲ ನಾಳೆ ಮಟ್ಟ.
ಏನು ಇದ್ರ ಮ್ಯಾಗ ನಿಂತ ಮಾಡ್ತೀನಿ ನಮ್ಮ ಹೊಲ ಎದ್ದು ಹೋಗಾಕ ನಾ ಹೇಳಕ್ ಹೋತಂತ ಹಂಗಾಯ್ತು ಬಾಳೆ.
ನಿಮ್ಮ ದೋಸ್ತಕ್ಕೆ ಫೋನ್ ಐತೆ, ಹಚ್ಚಿ ಪಡಕನ ಫೋನ್ ಹಚ್ಚು.
ಹಚ್ತೀನಿ ತಡಿ ಸ್ವಲ್ಪ ಬ್ಯಾಡ ಹಚ್ತೀನಿ ಹಚ್ತೀನಿ ನಾ ಎಲ್ಲ ಹಚ್ಚಿ ಕಟ್ಟಿ ಮಾತಾಡ್ತೀನಿ ಈಗ ಆಗಲ್ಲ ಮಾತಾಡ್ತೀನಿ ಬಾ.
ಹಚ್ಚಿ ಪಡಕನ ಹಚ್ಚು, ಹಚ್ಚಿ ಪಡಕನ ಹಚ್ಚು. ಏ ಇಲ್ಲ ಹಚ್ಚು, ನಂಗೆ ಸದ್ಯ ಹಚ್ಚು.
ನಿಂಗೆ ಬೈಕ್ ಇಲ್ಲ
ಏಯ್ ನೀ ಸದ್ಯ ಹಚ್ಚು, ನಂಗೆ ಬೈಕ್ ಸದ್ಯ ಬೇಕು. ಈ ಸದ್ಯ ತಂಡ ಬಿಡು, ಪೂಜೆ ಪೂಜೆ ಮಾಡಿಬಿಡು.
ಕೊಡಿಸ್ತೀನಿ ಆಯ್ತು. ಹಾಂ ಕೊಡಿಸ್ತೀನಿ ಬಾ ಇಲ್ಲಿ ಬಾ, ಕುಂದ್ರ ಕುಂದ್ರ ಬಾ ಇಲ್ಲಿ ಹೇಳ್ತೀನಿ ನಂಬರಲ್ಲ.
ಇಲ್ಲ ಹಚ್ಚು, ನಂಬರ್ ಕೊಡು ಪಡಕನ.
ಏ ನಾಳೆ ಮಾತಾಡ್ತೀನಿ ನಮ್ಮ ದೋಸ್ತನ ಕೂಡ.
ಅಲ್ಲೋ ಈಗ ಹಚ್ಚಿ ಬಿಡು.
ಈಗ ಬ್ಯಾಡ ಹೇಳಕ್ಕೆ ಗೊತ್ತಿಲ್ಲ ಬ್ಯಾಡ. ನಂದು ಸ್ವಲ್ಪ ಬಾಳೆ ಅದಾವ, ಎತ್ತಿ ನೀರು ಮತ್ತು ಮೇವಿಗೆ ಕೊರಿಬೇಕು ನಾನು.
ಹ್ಞೂ
ಮಾತಾಡಕ್ ಕುಂತ್ರ ಆಗಲ್ಲ. ನಾಳೆ ಮಾತಾಡ್ತೀನಿ ಬೇಕಾದ್ರೆ ನಿಮ್ಮ ಅವ್ನ್ ಕೂಡ ಮಾತಾಡಿ ಹೋಗಿ. ಎಟ್ರ ಬೇಕು ಹೇಳಿ, ಎಟ್ರ ಬೇಕು ನಿಂಗೆ ಬೈಕ್?
ನೀನ ಹೇಳು ನಮ್ಮ ಅವ್ವ ನಾಳೆ ನಂಗೆ ಒಂದು ಇಪ್ಪತ್ತರಾಗ ಹದಿನೈದರಾಗ
ಹ್ಞೂ ಆಯ್ತು ಒಂದು ಐತೆ ಅಂತ ನಮ್ಮ ದೋಸ್ತ ಮಾತಾಡೀನಿ. ಆಯ್ತು ಅಷ್ಟು ಮಾಡ್ತೀನಿ. ಇನ್ಕಾರ ಹೋಗಿ ಮನೆಗೆ ಹೋಗು, ನಾನು ಸ್ವಲ್ಪ ತಿಂಡಿಗೆ ಹೋಗ್ತೀನಿ ಏನಂದೆ.
ನಮ್ಮ ನಾಳೆ ಬಂದು ನಮ್ಮ ಅವ್ವ ಭೇಟಿ ಆಗಲ್ಲ.
ಹ್ಞೂ ನೋಡು ನಾಳೆ ಬೇಕಾದ್ರೆ ಫೋನ್ ಹಚ್ಚು ಒಂದು ಏನಾರ ಮಾಡಕ್ಕೆ ಬರ್ತಾ ಏನಂದೆ.
ಹ್ಞೂ
ಹ್ಞೂ ಬಾ ಹೋಗ್ತೀವಿ ನಾ ಹೋಗ್ತೀನಿ ನೋಡು.
ಕಟ್.
ಯಾಕೋ ತಮ್ಮ ಏನು ಮಾಡಿದ್ದೆ ಮತ್ತೆ
ಏನಿಲ್ಲ ಸಾವ್ಕಾರ, ಎಲ್ಲ ನೀವೇ ಮಾಡುವ.
ಕಾಲೇಜ?
ಕಾಲೇಜ್ ಅಂತೂ ದಿನ ಹೋಗ್ತೀನಪ್ಪ, ತಲೆ ಚಿಟ್ಟ ಆಗ್ಬಿಟ್ಟೈತಿ. ಒಂದಿನ ರಜೆ ಕೊಡವಲ್ರು.
ಈಗ ಒಂದಿನ ರಜೆ ಕೊಡ, ನೀನ ರಜೆ ಮಾಡಿಲ್ಲ ಅಂತ ರಜೆ ಕೊಡ್ಲಾ ಮತ್ತೇನ್ರ ಇರ್ಬೇಕ.
ಹಂಗೇನಿಲ್ಲ ಸೌಕರ.
ಹೋದ್ ಹೋದ ಸ್ವಲ್ಪ ಚಲೋ ಓದ್ಲಿ ನೋಡಿ, ಈಗ ಖಾಲಿ ಅಡ್ಡಾಡಕ್ ಕುಂತಿಲ್ಲ ನಾವು.
ಆರ ಓದೋದಿಲ್ಲ ಮರ, ಕೆಲಸನ ರಗಡೆ ಐತೆ ಅದ್ರಾಗ.
ಯಪ್ಪ ಅಂತ ಏನು ಮರ ಕೆಲಸ ಏನ್ ಮಾಡಿ ಹೇಳು ನೀನು?
I T ಸೌಕರ, I T ಮಾಡಿಲ್ಲ.
ಅವಿಟ್ಯ ಮಾಡ್ಯಾನ ಆತ ಬೇರೆ ತಿಕ್ಕುದ ನೋಡ, ಹೆಂಗೆ ಮಾಡಿ ಹಿಂಗೆ ತಿಕ್ಕುದ ಬೇರೆ, ಹಿಂಗೆ ಹಿಂಗೆ ತಿಕ್ ಕಾಸು ಕಾಸು ತಿಕ್ಕುದ ತಿಕ್ಕುದ ನೋಡು ನಿಂದು.
ಹ್ಞೂ
ನಾ ಮಾಡು ಒಟ್ಟು.
ನಿಮ್ದು ಕೆಲಸ
ಏ ನಾವೇನು ಹೊಲ ಮನೆ ನಮ್ದು, ಏನು ಕೇಳ್ತಿ? ಹೊಲ ಮನೆ ಮಾಡ್ಕೊಂಡು ಹೋಗೋದಪ್ಪ ಈಗ. ಮತ್ತೆ ಯಾವ ಏನು
ಓದು ಅಂದ್ರೆ ಆಗ ಓದಿದ್ರೆ ಆರ್ಮಿ ಸೆಲೆಕ್ಟ್ ಹಾಕಿದ್ವಿ.
ಏನು ಕೇಳ್ತಿ? ಅದು ಹಣೆ ಬರಬೇಕಪ್ಪ ಅದಕ್ಕೂ. ಹಾಂ ಹೋಗ್ಬಿಡು, ಏನಾಗಲ್ಲ ಒಟ್ಟು.
ವಾ
ಹ್ಞೂ ಬಂದಪ್ಪ ಯಪ್ಪ.
ಇವೇ ಮಾಡಿನೋ ಅಂತದ.
ಏ ಬೈಕ್ ಅಂತವು ನಾ ಏನಿಲ್ಲ ಬರಾಕ. ಹಾಂ
ಹುಡುಗ ಭಾಳ ಅದ್ಗೆಟ್ಟನ್. ಏನು ಒಂದು ಗಂಟೆ ಬಿದ್ದಿರ್ತಾನ ಬರೀ, ಅದಕ್ಕೆ ಗಂಟು ಬೀಳ್ತಾನ. ಅವ್ರ ಅಪ್ಪ ನೋಡಿದ್ರ ಹಂಗ, ಅವ್ರ ನೋಡಿದ್ರ ಬರೀ ದುಡಿ ಮಾ ಇವ ಅಂತ್ರಿ ಎಲ್ಲಿ ಬೇಕಾ ಅಲ್ಲಿ ಕುಡುದು ಬಿಡುದು ಮಾಡ್ತಾನ.
ಕರೆಯಪ್ಪ
ಬೈಕ್ ಕೊಡ್ಬೇಡ, ಬೈಕ್ ಒತ್ತಿ ಇಟ್ಟು ನಿನ್ನೂ ಬೇಕಾದ್ರೆ ನಿನ್ನೂ ಒತ್ತಿ ಇಟ್ಟು ಸಣ್ಣಿದ್ರ ಬಂದನೀಗವ.
ಬೈಕ್ ಏ ಬೈಕ್ ಅಲ್ಲ, ಬೈಕ್ ಬೇಕಂತ ನಾನ್ದಾರ ಹೇಳಕ್ ಕುಂದಿಲ್ಲ ಕೊಡಂದ್ರೆ ನಾನು ಹೊಸ ಬೈಕ್ ಒಂದು ಯಾವ್ದಾರು ಸೆಕೆಂಡ್ ಹ್ಯಾಂಡ್ ಕೊಡಸು ಅಂತ ಅಂದನವ.
ಸೆಕೆಂಡ್ ಕೊಡ್ಸಿ ನೀ ಸೆಕೆಂಡ್ ಹ್ಯಾಂಡ್ ರೇಟಿಂಗ್ ಮಾರ್ತಾನ ನಿನ್ನ.
ಯಾವ್ದಪ್ಪ ಬಂತ ನಂದು, ತಡಿಯಪ್ಪ ನೋಡೋಣ.
ವಾ ನಿನಗೇನು ಐತೆ ನೋಡು, ಬೈಕ್ ನೋಡಪ್ಪ ಅಂತ ಏನು ಬಂದಿಲ್ಲ, ಆರಾಮ್ ಕುಂತಿಯಲ್ವ ನೀನು? ಏ ಯಾವ ಮನುಷ್ಯ ಸೋಮರ ಬೈಕ್ ನೋಡಂತ ಏನು ನಿಲ್ಲಿಂಗ ನಾನು ಆನ್ ಮಾಡಿ
ಹಂಗಲ್ಲೇ ನಿಂಗೇನು ಹೇಳಿ ನಾನು ಮುಂಜಾನೆ ಬಾರಪ್ಪ ಬಂದು ಭೇಟಿ ಆಗಪ್ಪ ಅಂತಂದಿನಿಲ್ಲ. ಮಾತಾಡಕ್ಕೆ ಒಂದಿನ ಸ್ವಲ್ಪ ಬಿಜಿ ಐತಿ, ಕಟ್ ಮಾತಾಡ್ತೀನಿ ಅಂದ ನಮ್ಮ ದೋಸ್ತಗ. ಏನು ಗಂಟು ಬೀಳ್ತಿಲ್ಲ ಅಪ್ಪ, ಹೇಳ್ತೀನಿ ನಾಯಿ ಗಂಟೆ ಬಿದ್ದಂಗೆ.
ಫೋನ್ ಹಚ್ಚ ಸಾಕತ್ತಪ್ಪ ನಿನಗೆ, ಎತ್ತವಲ್ಲ ಒಟ್ಟಪ್ಪ ಏನು ತಿಳ್ಕೊಬೇಕು ನಾನು?
ಹಂಗಲ್ಲೇ ಸ್ವಲ್ಪ ಮಾತಾಡಕ್ಕೆ ಕುಂತಿದ್ವಿ ಸ್ವಲ್ಪ ನಮ್ಮ ತಮ್ಮಂದು ಫೋನ್ ಹಚ್ಚಾಗ ಮತ್ತೆ ಇನ್ಯಾಗಾರ ಮಾತಾಡಿ ಬಂದಿನ, ಭಾಳ ತಗಲ್ಲ, ಸ್ವಲ್ಪ ಶೆಡ್ಡಿಗೆ ಹೋಗಿ ಬಂದೀನಿ, ಇದಕ್ಕೆ ಮಾಡಿ ಬಂದೀನಿ, ಮುಂಜಾನೆ ಹೇಳ್ತೀನಿ ಭೇಟಿ ಭೇಟಿ ಹಾಕಿನಪ್ಪ ಅಂತ ಅಂದಿನಿಲ್ಲ ನಿಂಗೆ.
ಹೆಂಗೆ ಕೊಡಿಸ್ತೀನಿ ನೀನು ಈಗ? ನನಗೆ ಈ ಸದ್ಯ ಹೋಗೋಣ, ನಮ್ಮ ದೋಸ್ತಗೆ ಫೋನ್ ಹಚ್ತೀನಿ, ನಮ್ಮ ಬೈಕ್ ತೊಗೊಂಡು ಹೋಗೊಂಬಾ ಬೇಕಾರೆ. ಈಗ ನಂಗೆ ಈ ಸದ್ಯ ಬೇಕು, ನಂಗೆ ಇವತ್ತು ಹೊಡ್ದಾಡ್ಬೇಕು ನಂಗೆ ಊರಾಗ.
ಆತು ಈಗ ಅಂಕರ ಬಾ ಕುಂದ್ರ ಬಾ, ಸ್ವಲ್ಪ ನಮಗೆ ಕೆಲಸ ಅದಾವ ಮಾತಾಡ್ತೀನಿ ಅವಾಗ. ಕುಂತ್ ಕಾಡ್ ಸ್ವಲ್ಪ ಹೋಗಂಬಾ, ನಮ್ಮ ತಮ್ಮವನು ಸ್ವಲ್ಪ ಇದನ್ನ ಹೇಳಕ್ ಕುಂತಿದ್ ನಾನು. ಆತು ಹೋಗಂಬಾ, ನಿಂಗೆ ನಾ ಒಟ್ಟು ಏನೇ ಕಂಡೀಷನ್ ನಾಳೆ ಇದು ಮಾಡ್ತೀನಿ ಆತ. ಓಕೆ ಅದನ್ನು ಇದು ಮಾಡು.
ನನಗೆ ಕುಂದ್ರಗಿಂದ್ರ ಎಲ್ಲ ಬಿಡು, ಊಟ ಹೋಗೋಲ್ಲ, ನಾವು ಊಟ ಮಾಡ್ಲಿ ಒಂದು ಮುಂಜಾನೆ ಅಂತ ಬೈಕ್ ಕೊಡ್ತೀನಿ ಅಂದಾಗ ಅಂತ ನೀನು
ಏ ಹುಚ್ಚಿಗೆ ಅಂದೆ ಬರೇನಾ ಸಾಕು ಬಿಡು.
ಬೈಕ್ ಕೊಡ್ರಪ್ಪ ನೀನು, ಏನಾದ್ರು ಹೋಮ ನೀನು
ಯಾಕ ಏನ್ ಮಾಡಾಕತ್ತಿ?
ಬೈಕ್ ತರ ಕುಂತೀನಿ,
ಒಂದೇ ಸೈಕಲ್ ಕಲ್ಕೊ, ಆಮೇಲೆ ಬೈಕ್ ಕಲ್ಕೊಂತ.
ತರ್ತೀನಿ ಲೇ ಬೈಕ್.
ಹೇಳೋ ಸೌಕರ್, ಏನ್ ಮಾಡತ್ತಿ?
ಏನಿಲ್ಲ, ಸುಮ್ಮನೆ ಕುಂತೀನಿ, ಫೋನ್ ನೋಡ್ಕೊಂತ.
ಹೌದಾ?
ಹಾಂ,
ಏ ಹಂಗ ಮ್ಯಾಗ ಮ್ಯಾಗ ಫೋನ ಇವ ಹಚ್ಚಕತ್ತಾನ, ತಲೆ ತಿನ್ನಕತ್ತ ಬಿಟ್ಟಾನ.
ಯಾರೋ ಯಾರೋ?
ಸುಮ್ಮನೆ ಸಾಕರ,
ಹಾಂ, ಏನಂತ ಒಂದು
ಕೆಲಸ ಇಲ್ಲ ಬಗಸಿಲ್ಲ ಎತ್ತಿಲ್ಲ ಅನ್ನ ಫೋನ.
ಯಾಕ?
ಹ್ಮ್ ತಲೆ ತಿಂತಾನ, ಹಚ್ಚ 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 ಅದು ಆತ್ ಇದು ಆತ್ ಅಂತೇಳಿ.
ಎದ್ರ ಬಗ್ಗೆ?
ಖಾಲಿ ಪಿಲಿ
ಹ್ಞೂ.
ಎದರ್ದರ ಬಾಳದ್ದಲ್ಲ ಬಗ್ಸಿದಲ್ಲ, ಒಟ್ಟು ಫೋನ್ ಹಚ್ಚದ ತಲೆ ತಿನ್ನೋದ.
ಹಾಂ ಹಾಂ.
ಫೋನ್ ಯಾವತ್ತು ಒಂದ್ ಸ್ವಲ್ಪ ಫೋನ್ ಹಚ್ಚಿದ್ರ ನಾ
ಬಾರೋ ಬಾರೋ ಬಾ.
ಫೋನು ಹಚ್ಚಿರ ಸಾಕಾತಪ್ಪ ನಿಂಗೆ ಹಚ್ಚ ಹಚ್ಚೆ.
ಹಚ್ಚಿದ್ದು ಕರೆವು ಎತ್ತುವಂತ ಸಿಚುವೇಶನ್ ಇಲ್ಲ, ತೆಲ್ಲು ಒಂದು ಒತ್ತಿತ್ತು, ಅದಕ್ಕ ಸುಮ್ಮನ ಕುಂತಿದ್ದೆ.
ಹಾಂ ಸುಜಾಸನ ಅಲ್ಲ ಯಾವ ಅಂಕರ್ ನಂಗ ನಮ್ಮ ಹುಡುಗ ಒಬ್ಬ ಗಂಟು ಬಿದ್ದು ಗಂಟು ಬೆಳಕೊಂಡ್ಬಿಟ್ಟ. ನಾನು ನಾನು ನಿಂಗೆ ಹೇಳಿದ್ದಿಲ್ಲ ನಿಂಗೆ ಏನಂತ, ಇದನ್ನ ಬೈಕಿಂದು ಸ್ವಲ್ಪ ನೋಡಪ್ಪ ಸೆಕೆಂಡ್ ಹ್ಯಾಂಡ್ ಯಾವರ ಅಂತೇಳಿ.
ನೀ ಹೇಳಿ ಸಾಗರ ಇಲ್ಲ ಅಂತ ಅಲ್ಲ, ಆದ್ರ ಬೈಕಿಂದು ಹದಿನೈದು ಇಪ್ಪತ್ತು ಸಾವಿರ ಅಂತನವ.
ಅದ್ರ ನೋಡಿ ಹೇಳೋ ಸ್ವಲ್ಪ ಅಂತ ಹುಡುಗ ಸ್ವಲ್ಪ ಸುಮಾರು ಅದ ನಮ್ಮ, ಅದಕ್ಕೆ ಹೇಳೋದು. ಅಂತ ಸುಮಾರು ಇರ್ಲಿಕ್ಕಂದ್ರೆ ಹಿಡಿದಿತ್ತು ಅವ ಅವ್ರ ಮನ್ಯಾಗ ಪಾಪ ಅವ್ರ ತಂದೆ ತಾಯಿ ನೋಡಿದ್ರ ಪಾಪ ಇದು ಮಾಡಕ್ ಕುಂತಾರ.
ನೀ
ಯಾವಾಗ ನೋಡಿದ್ರೆ ಬೈಕ್ ಬೇಕು ಬೈಕ್ ಬೇಕಂತ ಇವಾಗ ಗಂಟೆ ಬಿದ್ದಾನ.
ಯಾರಿಗ್ಲಿ ಅದ?
ಅಲ್ಲೇ ನಮ್ಮ ಹುಡುಗ ಅದ ಬಾರಪ್ಪ ಒಬ್ಬವ, ಏನ್ ಕೇಳ್ತಿ?
ಆ ಒಬ್ಬ ಏಳು ಬಿಡಡಿ
ಹ್ಮ್
ತಲೆ ತಿಂತಾನ ಮರೆ. ಅಲ್ಲೋ ಎನ್ ಎಸ್ ಬೇಕಂತ ಹೋಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿದಾಗ ಕೊಡ್ಸು ಅನ್ನಕತ್ತಾನ.
ಯಾ
ಅದು ಎನ್ ಎಸ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯ್ದಾಗ ಬರ್ತಂದೆ.
ಯಾ ನಶೆ ಬ್ಯಾಡ ಶಿವ, ಏನ್ ಸೆಕೆಂಡ್ ಹ್ಯಾಂಡ್ ಯಾವ್ದಾರ ಒಂದು ನೋಡಪ್ಪ ಅಂತ ಹೇಳಿ ನಾ ಇವಾಗ ಅದಕ್ಕ.
ಹಾಂ ಹಾಂ, ಮತ್ತು ನೋಡಲಿ ಈಗ
ನನ್ನ ಕೈಲಿ ತಲೆ ಆಗತ್ತ, ನೀನ ನೋಡ್ಬಿಡು ಸುಮ್ಮ,
ಅಲ್ಲಿ ಇಲ್ಲಿ ಅಡ್ಡಾಡ್ತೈತಿ ನೋಡು ಒಟ್ಟು.
ನೀನ ನೋಡ್ಬಿಡುವ. ನೀನು ಟ್ರಿಪ್ ಗಿಪ್ ಹೋಗಿರ್ತಿ ಅಲ್ಲಿ ಇಲ್ಲಿ ಆಗತ್ತ ನೋಡು.
ಹ್ಮ್ ನೋಡ್ ನೋಡ ಒಂದ ಸ್ವಲ್ಪ ನೋಡ್ ಕಾಟ್ ಇದು ಮಾಡು.
ಹುಬ್ಳಿಗೆ ಹೋಗಮ್ಮ, ಸಸ್ತ ಆಗತ್ತೆ.
ಹುಬ್ಳಿದ ನೋಡುವ, ಮತ್ತೆ ಮುಂದ ತಂದಿಂದ ಅದಿಗೆಟ್ಟಿತ್ತು ಮತ್ತೆ
ಹಾಂ, ಮಸ್ತ್ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗೆ ಸಿಗುತ್ತೆ.
ಇಪ್ಪತ್ತೈದರೊಳಗೆ.
ಹಾಂ ಹಾಂ,
ಏ ಬ್ಯಾಡ ಬೇಡ ಅಷ್ಟು ಬೇಡ, ಇದು ಮಾಡು, ಬ್ಯಾಡ ಬೇಡ ಅಷ್ಟು
ಅಲ್ಲೋ ಇಪ್ಪತ್ತೈದು ಭಾಳ ಆತ ನಿನಗೆ.
ಬ್ಯಾಡ ಮರ್ಯ, ಈಗ ಬ್ಯಾಡ ನಡಿ ಸ್ವಲ್ಪ ಇದು ಸ್ವಲ್ಪ ಕೆಲಸ ಐತಿ ಆಯ್ತು.
ಹೌದಾ?
ಹ್ಞೂ
ಹ್ಞೂ ಆಯ್ತು ಹಾಗಾರ.
ಹೋಗೊಂಬ ಅಲ್ಲೇ ಸ್ವಲ್ಪ ಹೋಗಾಟ ನೋಡಿ ನಾನು ನೋಡ್ಕಾಟ ಏನ್ರ ಮಾಡಂಬ ಅಂತ ಹೋಗಿ ತೊಗೊಂಡ ಅಲ್ಲೇ.
ಹಂಗೆ ಹೋಗಿ ಅಲ್ಲೇ ಸ್ವಾಮಿಗಳ್ನ ಯಾರನ್ನ ಕರ್ಕೊ ಇದು ಕೇಳ್ಕೊಂಡು ಚಲೋ ದಿನ ಹೋಗಿ ತೊಗೊಂಬರ್ರಿ.
ಈಕ ಹ್ಞೂ ಹಂಗಂತ ಹೆಂಗೆ ಮಾಡೋಣ?
ಅದ ಸೆಕೆಂಡ್ ಹ್ಯಾಂಡ್ ಆಗಲ್ಲಕ್ಕ ಅಜ್ಜನ ಕೇಳ್ಕೊಂಡು ಹೋರಿ ಒಟ್ಟು.
ಹ್ಞೂ ಚಲೋ ಹೆಂಗೆ ಮಾಡೋಣ ಸರಿ ಕೇಳೋಣ.
ಹ್ಯಾಂಗ? ಹ್ಞೂ ಕೇಳ್ಕೊಂಡು ಹೋಗಿ ನಡಿ ಮತ್ತ.
ಹ್ಞೂ ಆತಳ ಆಯ್ತಳ ತಗೋಣ. ಸರಿ ಹೋಗ್ಬಾ ಅಜ್ಜರ್ನ ನೋಡಕ್ ಬರ್ತ ಅಲ್ಲಿ ಹೋಗಿ ಬಾ.
ಹ್ಞೂ ಇಲ್ಲೇ ಅದ್ರ ಬಾ.
ಹೋಗು ನಡಿ. ಅಜ್ಜರ್ ಇಲ್ಲಿ ಅದ್ರ ಬರಕ್ ಹೋಗೋಣ.
ಬಾರೋ,
ಇಲ್ಲೇ ನಿಮ್ಮ ಕಡೆ ಬಂದು ಬರ್ರಿ ಅಜ್ಜರ.
ನಮ್ಮ ಕಣ್ಣು ಬಂದೆ, ಬಾ ಬಾ ಬಾ.
ಹಾ ರೀ ಬರ.
ಬಪ್ಪರೆ ಬಲೆಲೆಲೆ ಸಾರ್ವತಿ ಎಣ್ಣಾರು ಬಟ್ಟಕ್ಕೆ ತಗನಿ ಗೋಡಿ ಸೇರಿದವು, ಗುಬ್ಬಿ ಗೂಡನ್ನು ಸೇರಿದವು, ಆಮೇಲೆ ಕರೆಕೋಳಿ ಬೆಳೆ ತತ್ತಿಯನ್ನಿಟ್ಟವು. ಎಂಥ ವೀರನ ಮುಂದೆ ನಿಂತ ಮಾತನಾಡುವ ನಾರಿ ಕುಡ್ಡಿಕ್ಕು ಕಾರಿ ಪ್ರಭು ನೀನು ಸವಿನಿಂದ ಸಿರಬಾಗಿಸಿ ಅಡ್ಲೆ
ಅಜ್ಜರ ಅಜ್ಜರ ಈಗ ಸಾಕ್ರಿ, ನಮ್ಮ ಕೆಲಸ ಇದ್ರ ಕೆಲಸ ಐತ್ರಿ ನಿಮ್ ಕಡೆ ಸ್ವಲ್ಪ, ಅದ್ರ ಸಂಬಂಧ ಬಂದಿವ್ರಿ ನಿಮ್ ಕಡೆ.
ಆ ಇಂಥವರ ಹೊಂದಿದ್ರ ನಮ್ಗೆ.
ಯಾಕಪ್ಪ ಎದಕ್ ಬಂದಿರಿ?
ಅದಕ್ಕಿಲ್ರಿ ಅಜ್ಜರ, ಸ್ವಲ್ಪ ಕೆಲಸ ಇತ್ತಲ್ಲ ನಿಮ್ ಕಡೆ, ಅದಕ್ಕೆ ಬಂದಿದ್ದೀವ್ರಿ.
ಏನಪ್ಪ ಅಂತದು?
ಹೇಳ್ರಿ ಹೇಳ ಏನಂತ ಹೇಳಿ.
ಅದ ಒಂದ್ ಸ್ವಲ್ಪ ನಮ್ಮ ಹುಡುಗ ಬೈಕ್ ಕೊಡ್ಸ್ಬೇಕಾಯ್ತು ಸೆಕೆಂಡ್ ಹ್ಯಾಂಡ್, ಅದ್ರ ಬಗ್ಗೆ ದಿನದ ತಿಳ್ಕೊಳಕ್
ಹ್ಞೂ ಹಾಂ,
ಹಾ ಸ್ವಲ್ಪ ಬಂದಿದ್ದಿಲ್ಲ ರೀ
ಬಂದಿದ್ವಿ.
ದಿನಾನ ಇವತ್ತ ಚಲೋ ದಿನ ಐತಲ್ಲೋ ತಮ್ಮ.
ಇವತ್ತ
ಇವತ್ತ ದಿನ
ಹ್ಮ್.
ಹೆಂಗ್ ಮಾಡೋಣ? ಹೋಗ್ಬಿಡೋಣ ಇವತ್ತ.
ಇವತ್ತ ಹ್ಮ್, ಅವ ಕೇಳ್ಬೇಕಲ್ಲ, ಹುಡುಗ ಒಬ್ಬ ಇಲ್ಲ, ಎಲ್ಲಿ ಹೋಗ್ಯಾನ ನಾವ? ಫೋನ್ ಒಂದ್ ಎತ್ತವಲ್ಲ.
ಆ, ನಾಳೆ ನಾಡ್ದ ಕೇಳೋಣ ತಡಿ, ದೊಡ್ಡ ಅಜ್ಜರ್ನ ಒಂದ್ ಮಾತು ಕೇಳೋಣ.
ಅಜ್ಜರ ನೋಡಿ ಕಾಟ್ ಕೇಳ್ರಿ ಅಜ್ಜರ.
ನಮ್ಮ ದೊಡ್ಡ ಗುರುಗಳನ್ನ ಕೇಳ್ತೀನಿ, ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಪ್ಪ ಸಾಯಂಕಾಲ.
ಹಾ ರೀ.
ಯಾರು ಯಾರವರು?
ಆತ ಇಲ್ಲ ಇಲ್ಲ.
ಹಿರಿಯರ್.
ಅನ್ನ ಅನ್ನ ಅನ್ನ
ಏನ್ರಲಿ, ಏನ್ ನಡ್ದೈತಿ ಇಲ್ಲಿ? ಏನ್ ಮಾಡಕತ್ತೀರಿ ನೀವು? ಆ
ಇಲ್ರಿ ಇಲ್ರಿ ಅಜ್ಜರ, ಸ್ವಲ್ಪ ಬೈಕ್ ಸಂಬಂಧ ಬಂದಿದ್ದೀವ್ರಿ ನಾವು.
ಬೈಕ್ ಸಂಬಂಧ ಹೋಗರ್ಲಿ, ಬಜಾರ್ದಾಗ ಏನ್ ಕಮ್ಮದಾವು? ಸ್ಟೇಷನರಿ ಅಂಗಡಿ ರಗಡ್ ಹೋಗು.
ಜಗ್ಯಾರು.
ಹ್ಮ್, ಸ್ವಲ್ಪ ಆಗಲ್ರಿ, ದಿನದಕ್ಕ ಹೆಂಗೈತೆ ಅನ್ನೋದು ಕೇಳಾಕ್ ಬಂದಿದ್ದೀವ್ರಿ ನಿಮ್ಮನ್ನ.
ಏನ್ ಕೇಳಕೇನ್ ಹೇಳಕೇನ್, ಹೋರಿ ತೊಗೊಂಬರ್ರಿ, ರೊಕ್ಕ ಕೊಟ್ರಿ ಏನು
ದಿವ್ಸ ದಿನ ಹೇಳ್ರಿ ನಮಗ ಚಲೋ ದಿನ.
ಅದೇನ ಹೇಳಲೇ ಭಕ್ತ. ಸೇವೆ ಮಾಡುವ ದಾಸಿ ಅಲ್ವೇ ದೇವ ನನ್ನ ಮುರುಕ ಕೊಡ್ಲಿಕ್ಕೆ ಟೊಂಕ ಮುರಿದ ಕತ್ತೆ.
ನಿಮ್ಮ ಸೇವೆ ಮಾಡುವ ದಾಸನಾನೆಂದು ದೇವಾ. ಹೇ ಪ್ರಭು,
ಏ, ಅಡಿಗೆ ಮಾಡಿ ಮೂರು ತಾಸಾಯ್ತು, ನೀನಾಗಿರುವೆ ಮುದುವ.
ಬರಬೇಕು ದೇವಾ, ನೀವಾಗಿರಿ ಮಧುವ.
ಹಾ, ತಡ ಮಡ ತಡ ಮಾಡಿದ ಹೊಡೆಯುವಂತಳಾಗೋ ನಾರಿ ಬಾಲಿಲ್ಲದ ಹಾವರಾಣಿ.
ಪ್ರಭು,
ಸೆಬನಿಯಿಂದ ಸೆರವಾಗಿಸಿ,
ಹಾ, ಒಂದ್ ಗ್ಲಾಸ್ ಸಾರ್ ಹಾಕಿ ಚಮಚ ಕೊಟ್ಟು ನೋಡಾಗಲೇ.
ಸೆಮೆಯಿಂದ ಸೆರೆವಾಯಿಸಿ, ಕರುಣೆಯಿಂದ ಕೈ ಜೋಡಿಸಿ, ಪರಿಪರಿಯಿಂದ
ಕರುಣೆಯಿಂದ ಕೈಜೋಡಿಸಿ, ಪರಿಪರಿಯಿಂದ ನಿಮ್ಮ ಸೇವೆ ಮಾಡುವ ದಾಸಿ ಅಲ್ಲವೇ ದೇವಾನನ ಮುರುಕ ಕೊಡ್ಲಿಕ್ಕಾವ.
ಹೇ ಪ್ರಭು.